ಪೂಜ್ಯ ಗುರುಗಳಿಗೆ ಅವರ ಪಾದಗಳಿಗೆ ಅಣೆಮಡಿದು, ಹಿರಿಯರು ಈ ಭಾಗದ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕೆಲಸವನ್ನು ಮಾಡುತ್ತಿರುವಂತಹ, ತಾಳಿಕೋಟಿ ತಾಲೂಕಿನಲ್ಲಿ ವಾಸವಾಗಿರುವಂತಹ, ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿರುವಂತಹ ಹಿರಿಯ ಸಾಹಿತಿಗಳಿಗೆ ಕೂಡ ನಾನು ನಮನವನ್ನ ಸಲ್ಲಿಸ್ತಾ, ಅದೇ ರೀತಿ ಈ ಒಂದು ಸಂಸ್ಥೆಯ ಉಸ್ತುವಾರಿಯನ್ನ, ಸಂಸ್ಥೆಯ ನಡೆಸುವಂತಹ ಅಧ್ಯಕ್ಷರಾಗಿರುವಂತಹ ಮೇಡಮ್ ಅವರಿಗೂ ಮತ್ತೆ ಹಿರಿಯ ಪತ್ರಕರ್ತರಾಗಿರುವಂತಹ ಅಂಬೋಜಿ ಘೋರ್ಪಡೆ ಅಪ್ಪನವರಿಗೂ, ಈ ಒಂದು ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವಂತಹ ಅತ್ಯಂತ ಪ್ರಸಿದ್ಧ ಮಕ್ಕಳ ತಜ್ಞರಾಗಿರುವಂತಹ ತಳ್ಳೋಳಿ ಸರ್ ಅವರಿಗೂ ವೇದಿಕೆಗೆ ನಾನು ನನ್ನ ನಮನವನ್ನ ಸಲ್ಲಿಸಿ, ಇವತ್ತು ಈ ಕಾರ್ಯಕ್ರಮ ತಾಯಂದಿರರ ಅಮ್ಮನಿಗೊಂದು ನಮನ ಕಾರ್ಯಕ್ರಮ. ಈ ತಾಯಂದಿರರು ನಮ್ಮ ಮುಂದೆ ಕೂತ್ಕೊಂಡಿದ್ದಾರೆ. ಅವರಿಗೆ ನಾನು ನನ್ನ ಪರವಾಗಿ ತುಂಬು ಹೃದಯದ ಮತ್ತೊಮ್ಮೆ ಅಮ್ಮನಿಗೊಂದು ನಮನವನ್ನ ಹೇಳಿ ನನ್ನ ಮಾತನ್ನ ಪ್ರಾರಂಭಿಸ್ತಾ ಇದ್ದೇನೆ. ಸಾವಿರ ಪದಗಳ ಬೆರೆಸಿದರು, ಸಾವಿರ ಪದಗಳ ಬೆರೆಸಿದರು ಸಾಲದು ಇವಳನ್ನು ವರ್ಣಿಸಲು, ಸಾಲದು ಇವಳನ್ನು ವರ್ಣಿಸಲು. ಸಾವಿರ ಜನ್ಮ ಕಳೆದರು, ಸಾವಿರ ಜನ್ಮ ಕಳೆದರು, ಸಾಲದು ಇವಳ ಋಣವ, ಸಾಲದು ಇವಳ ಋಣವ ತೀರಿಸಲು. ಕೋಟಿ ಕೋಟಿ ಕೊಟ್ಟರು ಸಿಗದು ಮುತ್ತು, ಕೋಟಿ ಕೋಟಿ ಕೊಟ್ಟರು ಸಿಗದು ಮುತ್ತು, ಅವಳೇ ಅಮ್ಮ, ಅವಳೇ ಅಮ್ಮ ಅಂತ ಅಮ್ಮಂದಿರರಿಗೆ ಮತ್ತೊಮ್ಮೆ ನನ್ನ ತುಂಬು ಹೃದಯದ ನಮನಗಳು. ತಾಯಿ ದೇವರಾಗಬಹುದು, ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿಯಾಗಲು ಸಾಧ್ಯವಿಲ್ಲ. ನೋಡಿ, ಎಂತ ಸುಂದರವಾದ ಮಾತುಗಳನ್ನ ನಾವು ಕೇಳ್ತಾ ಇದ್ದೇವೆ ಅಮ್ಮನ ಬಗ್ಗೆ. ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿಯಾಗಲು ಸಾಧ್ಯವಿಲ್ಲ. ಅಂಥ ಒಂದು ಮಾತು, ಅಂಥ ಒಂದು ಪದಕ್ಕೆ ಅರ್ಥವನ್ನು ಕೊಡುವಂತವರು ನಮ್ಮ ಅಮ್ಮಂದಿರು. ಇಂಥ ಅಮ್ಮಂದಿರರ ಒಂದು ದಿನವನ್ನ ನಮ್ಮ ಈ ಸ್ಫೂರ್ತಿ ಕೋಚಿಂಗ್ ಕ್ಲಾಸ್ ಬೇಸಿಗೆ ಶಿಬಿರ ನಡೆಸುವಂತಹ ಶ್ವೇತಾ ಎರಗಲ್, ಆಮೇಲೆ ಸಿದ್ದಾರೂಢ ಮದ್ರಿಯವರು, ಅಲ್ಲಿರುವಂತಹ ಶಿಕ್ಷಕರು ಎಲ್ಲರೂ ಸೇರ್ಕೊಂಡು ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಂಸ್ಕೃತಿ ಏನಾಗ್ತಾ ಇದೆ ಅಂದ್ರೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ನಮ್ಮ ಮಕ್ಕಳಲ್ಲಿ. ಯಾಕಂದ್ರೆ ಮೊಬೈಲ್ಗಳು, ಟಿವಿಗಳ ಪ್ರಭಾವದಿಂದಾಗಿ ಇವತ್ತು ಸಂಸ್ಕೃತಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಪಾಲಕರು ಮಕ್ಕಳಿಗೆ ಸಂಸ್ಕಾರ ಕಲಿಸುವಲ್ಲಿ ಎಲ್ಲೋ ಒಂಚೂರು ನಾವು ಹಿಂದೆ ಬೀಳ್ತಾ ಇದ್ದೇವೇನೋ ಅಂತ ಅನಿಸ್ತಾ ಇದೆ. ಇಂಥ ಕಾರ್ಯಕ್ರಮಗಳ ಮಾಡುವುದರ ಮುಖಾಂತರ ಮಕ್ಕಳಲ್ಲಿ ಸಂಸ್ಕೃತಿ ಸಂಸ್ಕಾರಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಶ್ವೇತಾ ಎರಗಲ್ ಮೇಡಮ್ ಅವರು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತಾ ಇದೆ.
ಯಾಕಂತಂದ್ರ ಮಕ್ಕಳಲ್ಲಿ ಬೆಳೆಸಬೇಕಾಗಿರುವಂತದ್ದು 100 ವರ್ಷದ ಬುದ್ಧಿ 100 ವರ್ಷದವರೆಗೆ ಅಂತ ನಾವು ಹೇಳ್ತೇವೆ. ಸಣ್ಣ ಮಗು ಇದ್ದಾಗ ಆ ಮಗು ಏನ್ ಕಲಿತದೆಯೋ ಅದು ದೊಡ್ಡವರಾದ್ಮೇಲೆ ಅದನ್ನ ಬೆಳೆಸ್ಕೊಳ್ತದೆ.
रुको ले कहीं होता तो।
ಅದಕ್ಕೆ ನಾವು ಚಿಕ್ಕ ಮಗು ಇದ್ದಾಗಲೇ ಆ ಮಗುವನ್ನ ತಿದ್ದಿ ತೀಡಿ ಒಂದು ಸಂಸ್ಕಾರದಲ್ಲಿ ಪ್ರತಿಭಾವಂತ, ಗುಣವಂತ, ಪ್ರಜ್ಞಾವಂತ ಮಗುವನ್ನಾಗಿ ಮಾಡಬೇಕಾಗಿರುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಶ್ವೇತಾ ಯರಗಲ್ ಈ ಸ್ಫೂರ್ತಿ ಕೋಚಿಂಗ್ ಕ್ಲಾಸ್ ನಡೆಸುವಂತಹ ಎಲ್ಲ ಸಂಚಾಲಕರಿಗೆ ನಾನು ನನ್ನ ಪರವಾಗಿ ವೈಯಕ್ತಿಕವಾಗಿ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಂತಂದ್ರೆ ನಾನು ಬಳಗಾನೂರು ಶಾಲೆಯಲ್ಲಿ 9 ವರ್ಷ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಮಕ್ಕಳು ಅಂದ್ರೆ ನಾನು ಕಲಿಸುವಂತಹ ಮಕ್ಕಳು ಕೂಡ 10ರಿಂದ 12 ಮಕ್ಕಳು ಈ ಕೋಚಿಂಗ್ ಶಾಲೆಗೆ ಬಂದಿದ್ದಾರೆ. ಬಹಳ ಪ್ರತಿಭಾವಂತ ವಿದ್ಯಾರ್ಥಿಗಳು. ನಾವು ಶ್ವೇತಾ ಯರಗಲ್ ಅವರು ನಮ್ಮ ಸ್ಕೂಲಿಗೆ ಬಂದು, ನಾನೊಂದು ಬೇಸಿಗೆ ಶಿಬಿರ ಮಾಡ್ತಾ ಇದ್ದೀನಿ ಮೇಡಮ್ ಅವರೇ, ನೀವು ನಮ್ಗೆ ಸಹಾಯ ಮಾಡ್ಬೇಕಂತ ಕೇಳಿಕೊಂಡಾಗ ಆಗಲಿ ನಿಮ್ಮ ಮುದ್ದು ಮಕ್ಕಳಿಗೆ ನಮ್ಮಲ್ಲಿ ಕಳಿಸ್ರಿ, ನಾವು ಅವರನ್ನ ಬಹಳ ಒಂದು ಎಲ್ಲ ಸಂಗೀತ ಹಿಡ್ಕೊಂಡು ಯೋಗ ಹಿಡ್ಕೊಂಡು ಪ್ರತಿಯೊಂದನ್ನು ಅಭ್ಯಾಸ ಮಾಡಿಸ್ತೇವೆ ಅಂತ ಹೇಳಿದಾಗ ನಾನು ಒಪ್ಪಿಕೊಂಡೆ. ನಾನು ಒಪ್ಪಕ್ಕಿಂತ ಮೊದಲು ಯಾಕಂದ್ರೆ ನಾನು ಒಪ್ಪಿಕೊಂಡೆ, ಯಾವ ಧೈರ್ಯದ ಮೇಲೆ ಒಪ್ಪಿಕೊಂಡೆ ಅಂತಂದ್ರೆ ಬಳಗಾನೂರಿನ ಪಾಲಕರು ನನ್ನ ಮಾತಿಗೆ ಬೆಲೆ ಕೊಡ್ತಾರೆ ಎನ್ನುವಂತಹ ಒಂದೇ ಒಂದು ಮಾತಿನಿಂದ ನಾನು ಒಪ್ಪಿಕೊಂಡೆ. ಪಾಲಕರು ಮಕ್ಕಳು ಹೇಳಿದಾಗ ಮನೆಗೆ ಹೋಗಿ ಮಕ್ಕಳು ಪಾಲಕರಿಗೆ ಕೇಳಿದಾಗ ನಾಗೋರ್ ಮೇಡಮ್ ಅವರು ನೀವು ಕೋಚಿಂಗ್ ಹೋಗಂತ 2 ತಿಂಗಳ ರಜೆ ಒಳಗಂತಂದಾಗ ಪಾಲಕರು ಏನ್ ಮೇಡಮ್ ಅವ್ರು ಹೇಳ್ಯಾರಂತಂದ್ರ ನಾ ಖಂಡಿತ ಕಳಿಸ್ತೀನಿ ಅಂತನ್ನುವಂತಹ ಮಾತನ್ನ ಹೇಳಿ ತಮ್ಮ ಮಕ್ಕಳಿಗೆ 2 ತಿಂಗಳ ಬೇಸಿಗೆ ಶಿಬಿರಕ್ಕೆ ಕಳಿಸಿಕೊಟ್ಟಿದ್ದೀರಿ. ನಿಮ್ಮೆಲ್ಲ ಪಾಲಕರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದು ಸಂಸ್ಥೆ ಬೆಳಿಬೇಕಂತಂದ್ರೆ ಮಕ್ಕಳು ಬೇಕಾಗ್ತದೆ. ಮಕ್ಕಳು ಇಲ್ಲ ಅಂತಂದ್ರೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಮಕ್ಕಳನ್ನ ಕಳಿಸಿಕೊಟ್ಟಂತ ನಮ್ಮೂರಿನ ಎಲ್ಲ ಪಾಲಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಹೋದ ವರ್ಷ ತಾಳಿಕೋಟಿ ತಾಲೂಕಿನಿಂದ ಉತ್ತಮ ವಿದ್ಯಾರ್ಥಿ ಅಂತ ಆಯ್ಕೆ ಮಾಡಬೇಕು, ಉತ್ತಮ ಶಿಕ್ಷಕರಂತ ಆಯ್ಕೆ ಮಾಡ್ಬೇಕಂತ ಅವಕಾಶ ಬಂದಾಗ ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ ಈ ಸಂದರ್ಭದಲ್ಲಿ ಹೇಳ್ಕೊಳ್ಳೋಕೆ.
ಅಯ್ಯೋ.
ನಮ್ಮ ಶಾಲೆಯಲ್ಲಿ 1ರಿಂದ 8ನೇ ತರಗತಿಯಲ್ಲಿ 300 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ತುಂಬಾ ಪ್ರತಿಭಾವಂತ ವಿದ್ಯಾರ್ಥಿಗಳು.
ಅಯ್ಯೋ.
ಅದರಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ನಾವು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಸಾಂಸ್ಕೃತಿಕವಾಗಿ ಅವರ ನಡೆನುಡಿ, ಆಚಾರ ವಿಚಾರ ಅಷ್ಟೇ ಅಲ್ಲ, ಅವರು ಬಂದಿರುವಂತಹ ರೀತಿ, ಅವರು ಓದುವಂತಹ ಶೈಲಿ ಎಲ್ಲವನ್ನ ಆಧಾರವಾಗಿಟ್ಟುಕೊಂಡು ನಮ್ಮ ಶಾಲೆಯ ಶಿಕ್ಷಕರೆಲ್ಲರೂ ಸೇರಿಕೊಂಡು ನಾವು ಇಬ್ಬರು ವಿದ್ಯಾರ್ಥಿಗಳನ್ನ ಉತ್ತಮ ವಿದ್ಯಾರ್ಥಿಗಳಂತ ಆಯ್ಕೆ ಮಾಡಿದ್ವಿ.
ಆ ಶೈಲಿ.
ಆ ಇಬ್ಬರು ವಿದ್ಯಾರ್ಥಿಗಳು ಇವತ್ತು ಈ ಕೋಚಿಂಗ್ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಒಬ್ಬ ಹೆಣ್ಣು ಗಂಡು ಸಮಾನತೆ ಸಾಧಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಹೆಣ್ಣು ಮಗುವನ್ನು ಆಯ್ಕೆ ಮಾಡಿದ್ವಿ, ಒಂದು ಗಂಡು ಮಗುವನ್ನು ಆಯ್ಕೆ ಮಾಡಿದ್ವಿ. ಗಂಡು ಮಗು ಹೋದ ಸಲ 7ನೇ ತರಗತಿಯಲ್ಲಿ, ಇಬ್ಬರು 7ನೇ ತರಗತಿ ವಿದ್ಯಾರ್ಥಿಗಳೇ, ಬಹಳ ಪ್ರತಿಭಾವಂತ ವಿದ್ಯಾರ್ಥಿಗಳು. ಅಲ್ಲಿ ಶರತ್ ನರಸಿಂಹ ಅನ್ನುವಂತಹ 7ನೇ ತರಗತಿ ವಿದ್ಯಾರ್ಥಿ ಉತ್ತಮ ವಿದ್ಯಾರ್ಥಿ ಅಂತೇಳಿ ನಮ್ಮ ಶಾಲೆಯಿಂದ ಆಯ್ಕೆಯಾಗಿದ್ದ. ಅದೇ ರೀತಿ ಸೌಮ್ಯ ದೋರ್ಮಳೆ ಅನ್ನುವಂಥ ವಿದ್ಯಾರ್ಥಿನಿ ಉತ್ತಮ ವಿದ್ಯಾರ್ಥಿನಿ ಅಂತ ನಮ್ಮ ಶಾಲೆಯಿಂದ ಆಯ್ಕೆಯಾಗಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಎಲ್ಲಿ ಹೋದ್ರು ಬೆಳೀತಾರ. ಅವರಿಂದ ಸಾಕಷ್ಟು ವಿದ್ಯಾರ್ಥಿಗಳು ಪ್ರತಿಭಾವಂತರಿದ್ದಾರೆ. ಆದರೆ ಅವರು ಒಬ್ಬರನ್ನ ಆಯ್ಕೆ ಮಾಡಬೇಕು, ಇಬ್ಬರನ್ನ ಆಯ್ಕೆ ಮಾಡ್ಬೇಕಂದಾಗ ಸ್ವಲ್ಪ ಎಲ್ಲವನ್ನ ನೋಡ್ಕೊಂಡು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ನಾವು ಆ ಮಕ್ಕಳಿಗೆ ಆಯ್ಕೆ ಮಾಡಿದ್ವಿ. ಹಾಗಾಗಿ ಆ ಮಕ್ಕಳು ಕೂಡ 2 ತಿಂಗಳ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವರು ಕೂಡ ಇಲ್ಲಿ ಕೋಚಿಂಗ್ ಅನ್ನ ಪಡಿತಾ ಇದ್ದಾರೆ. ಮತ್ತೆ ಈ ವರ್ಷ 8ನೇ ತರಗತಿಗೆ ಕಾಲಿಡ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ 10 ಜನ ಶಿಕ್ಷಕರು ನಾವು ಬೋಧನೆ ಮಾಡ್ತಾ ಇದ್ದೇವೆ. ಆ 10 ಜನ ಶಿಕ್ಷಕರು ಯಾವ ಕೊರತೆ ನಮ್ಮ ಶಾಲೆಯಲ್ಲಿ ಎಲ್ಲವೂ ಹಾಗೆ ನಾವು ನೋಡ್ಕೋತಾ ಇದ್ದೇವೆ. ಯಾಕಂದ್ರೆ ನಾನು ಒಂದು 9 ವರ್ಷ ಬಳಗಾನೂರಿನಲ್ಲಿ ಕಲಿಸ್ತಾ ಇದ್ರು ಕೂಡ ಬಳಗಾನೂರಿನ ಮಗಳಾಗಿ ನಾನು ಇದ್ದೇನೆ. ಹಾಗಾಗಿ ಮೊನ್ನೆ ನನ್ನ ಒಂದು ಕವನ ಸಂಕಲನ ಅಂತರಂಗದ ಭಾವದಲೆಗಳು ಅನ್ನುವಂಥ ಕವನ ಸಂಕಲನವನ್ನ ನಮ್ಮೂರಿನ ಬಳಗಾನೂರಿನವರೆಲ್ಲರೂ ನಿಂತುಕೊಂಡು.